ಶಾಸ್ತ್ರಿಗಳ, ಈ ದಿನ 12 ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
12 ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಮಾಂದಿ ಉದಯಾಗಿದೆ, ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯಲ್ಲಿ ಶುಕ್ರ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಧನುಸ್ಸು ರಾಶಿಯಲ್ಲಿ ರವಿ ಕುಜರ ಯುತಿ ಇದೆ. ಇನ್ನು ಯಥಾ ಪ್ರಕಾರ ಕುಂಭರಾಶಿಯಲ್ಲಿ ಶನಶ್ಚರನಿದ್ದಾನೆ, ಮೀನರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು. ಹೀಗಿರುವಾಗ 12 ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಮಾಂದಿ ಉದಯಾಗಿದೆ. ಚಂದ್ರ ಸಿಂಹರಾಶಿಯಲ್ಲಿ ಅಂದರೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಇವೆರಡನ್ನ ಇಟ್ಕೊಂಡು ಈ ದಿನದ ಫಲವನ್ನು ಗಮನಿಸ್ಕೊಳ್ಳೋದಾದರೆ ನೋಡಿ, ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹಣಕಾಸಿನ ವ್ಯತ್ಯಾಸ ಉಂಟಾಗುವ ಸಾಧ್ಯತೆ ಇರ್ತದೆ. ನಿನ್ನೆ ಆದಂತಹ ಈ ಘಟನೆಗಳು ನಿಮ್ಮನ್ನು ಭ್ರಮ ತೇಲಿಸ್ಬಿಡೋ ಸಾಧ್ಯತೆ ಇರುತ್ತದೆ. ಮಾತು ಒರಟಾಗ್ಬಿಡುತ್ತೆ, ಕುಟುಂಬದಲ್ಲಿ ಅಸಹನೆ ಬಂದ್ಬಿಡ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಮಕ್ಕಳಿಂದ ಸ್ವಲ್ಪ ಸಹಾಯ ಸಿಗುತ್ತೆ. ಸ್ತ್ರೀಯರಿಗೆ ಸ್ವಲ್ಪ ಬಲ, ಮಾನಸಿಕವಾಗಿ ಬಲ ಅಂಥದ್ದೊಂದು ಲಕ್ಷಣ ಕಾಣ್ತಾ ಇದೆ. ಸ್ನೇಹಿತರು, ಬಂಧುಗಳ ಸಹಕಾರ ಇತ್ಯಾದಿ ಅವಕಾಶಗಳಿದ್ದಾವೆ. ಈ ದಿವಸ ಪ್ರಧಾನವಾಗಿ ವೃತ್ತಿಯಲ್ಲೂ ಕೆಲಸ ಕಾರ್ಯಗಳೆಲ್ಲ ಅನುಕೂಲ ಸ್ಥಿತಿಯಲ್ಲಿದ್ದಾವೆ, ಆತಂಕ ಬೇಡ. ಪ್ರಾರ್ಥನೆ ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ರಾಶಿಯಲ್ಲಿರ್ತಕ್ಕಂಥ ಮಾಂದಿ ಚಂದ್ರ ಎರಡನ್ನ ಗಮನಿಸಿಕೊಂಡಾಗ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಸೂಚಿಸ್ತಾ ಇದೆ. ಶಿರೋಭಾಗದಲ್ಲಿ ತೊಂದರೆ ಆಗಬಹುದು, ಬಿದ್ದು ಎಡವಿ ಗಾಯಗಳಾಗ್ತಕ್ಕಂಥದ್ದು, ತಲೆ ಕುಟ್ಟಿಸ್ಕೊಳ್ಳೋದು ಈ ಥರ ಸಾಧ್ಯತೆ ಇದೆ. ಹುಷಾರಾಗಿ ಓಡಾಡಿ. ಜೊತೆಗೆ ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿರುತ್ತೆ ದಿವಸ. ಸ್ನೇಹಿತರಿಂದ ಒಂದು ಅನುಕೂಲ, ಒಂದು ಸಹಕಾರ ಸಿಗ್ತಕ್ಕಂಥದ್ದು, ಸಮಾಧಾನ, ಬಂಧುಗಳಿಂದಲೂ ಅಷ್ಟೇ ಒಂದು ಒಳ್ಳೆಯ ಮಾತು, ಇದೆಲ್ಲ ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ನಿಧಾನಗತಿಯಲ್ಲಾದರೂ ಅನುಕೂಲಗಳಾಗುತ್ತೆ. ಕೆಲಸ ನಡೀತಾ ಇದೆ ಅಂತ ಮನಸ್ಸಿಗೆ ಕಿವಿಗೆ ಬೀಳುತ್ತಲ್ಲ, ಅದೇ ಒಂದು ಸಮಾಧಾನ ಕೊಡುತ್ತೆ. ಸಂಗಾತಿಯ ಸಹಕಾರ ಚೆನ್ನಾಗಿರುತ್ತೆ. ದಾಂಪತ್ಯ, ಪ್ರೀತಿ, ಪ್ರೇಮ ಇಂಥ ವಿಚಾರಗಳಲ್ಲಿ ಈ ದಿವಸ ಏನೋ ಒಂದು ಸಮಾಧಾನ, ಸೌಖ್ಯ, ಸಾಮರಸ್ಯ ಇವುಗಳನ್ನು ಕಾಣ್ತಕ್ಕಂಥ ದಿವಸವಾಗಿದೆ. ಈ ದಿವಸ ನೀವು ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಆ ತಲೆಗೆ ಪೆಟ್ಟು ಬೀಳ್ತಕ್ಕಂಥದ್ದು ಇತ್ಯಾದಿ ತೊಡಕುಗಳು ನಿವಾರಣೆ ಆಗುತ್ತೆ. ಮಿಥುನ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಮಾಂದಿ ಉದಯಾಗಿದೆ. ಇದು ಹೆಚ್ಚಿನ ವ್ಯಯವನ್ನು ಉಂಟು ಮಾಡುತ್ತೆ, ಅನಗತ್ಯ ಖರ್ಚುಗಳನ್ನು ಸೂಚಿಸುತ್ತೆ. ಇನ್ಯಾರ್ದೋ ಸಲುವಾಗಿ, ಇನ್ಯಾರ್ದೋ ಕಾರಣದಿಂದಾಗಿ ನೀವು ನಿಮ್ಮ ಹಣವನ್ನು ಲಾಸ್ ಮಾಡಿಕೊಳ್ಳುವ ಪರಿಸ್ಥಿತಿ ಎದುರಾಗಬಹುದು. ಈ ದಿವಸ ಸ್ವಲ್ಪ ಗಮನವಹಿಸಿ. ಧನಾಧಿಪತಿ ತೃತೀಯದಲ್ಲಿದ್ದಾನೆ, ಇದು ಒಳ್ಳೆಯದೇ. ಧೈರ್ಯ, ಸಾಹಸ, ಧೃತಿ ಇದೆಲ್ಲ ಚೆನ್ನ, ಸಹೋದರ ಸಹಕಾರ, ಸೇವಕರ ಸಹಾಯ ಇತ್ಯಾದಿ ಎಲ್ಲ ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಮತ್ತು ಮುಖ್ಯವಾಗಿ ಕೆಲಸಗಳಲ್ಲಿ ಲಾಭ ಕಾಣಲಿಕ್ಕೆ ಅವಕಾಶ ಇದೆ, ಚೆನ್ನಾಗಿದೆ. ಹೆಚ್ಚಿನ ಅನುಕೂಲಗಳಿದ್ದಾವೆ. ಕೆಲಸ ಕಾರ್ಯಗಳ ಸುಲಭ ಸಾಗ್ತಾ ಇದೆ ಅಂದರೆ ಅದೇ ಒಂದು ಸಮಾಧಾನ. ವ್ಯಯ ಇರುವ ಕಾರಣದಿಂದಾಗಿ, ಅನಗತ್ಯ ಖರ್ಚು ಸೂಚಿಸ್ತಾ ಇರೋ ಕಾರಣದಿಂದಾಗಿ ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಲಾಭದಾಯಕ ದಿನ ಈ ದಿವಸ. ಕುಟುಂಬ ಸಹಕಾರ ಚೆನ್ನಾಗಿರ್ತದೆ. ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಚಿಗುರುತ್ತೆ. ಯಾವುದೋ ಒಂದು ಮೂಲದಿಂದ ಬರಬೇಕಾಗಿರ್ತಕ್ಕಂಥದ್ದು ಈ ದಿವಸ ಒಂದು ಕಾಲ್ ಬಂದುಬಿಡುತ್ತೆ, ಹಣ ವಾಪಸ್ ಕೊಡ್ತಾ ಇರ್ತದೆ. ಇದು ತುಂಬ ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥದ್ದು. ಕುಟುಂಬದವ್ರ ಸಹಕಾರ, ಸ್ತ್ರೀಯರಿಗೆ ಹೆಚ್ಚಿನ ಬಲ ಸಿಗೋದು, ವೃತ್ತಿಯಲ್ಲಿ ವಿಶೇಷ ಅನುಕೂಲತೆಗಳು ಉಂಟಾಗ್ತಕ್ಕಂಥದ್ದು, ವ್ಯವಹಾರಗಳಲ್ಲಿ ಲಾಭ ಕಾಣ್ತಕ್ಕಂಥದ್ದು, ಸಂಗಾತಿಯ ಸಹಕಾರ ಕೂಡ ಸಿಗ್ತಕ್ಕಂಥದ್ದು, ಮಕ್ಕಳ ಸಹಾಯ, ಬಂಧು ಮಿತ್ರರ ಸಹಾಯ, ಇದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಇಷ್ಟದೇವತಾ ಆರಾಧನೆ ಮಾಡಿಕೊಂಡ್ರೆ ಸಾಕು ಈ ದಿವಸ. ಹೆಚ್ಚಿನ ಗ್ರಹಗಳ ಸ್ಥಿತಿಯನ್ನು ನೋಡಿದಾಗ ಕರ್ಕಟಕ ರಾಶಿಯವರಿಗೆ ಸುಲಭ ಮತ್ತು ಶುಭ ಎರಡೂ ಫಲ ಸೂಚಿಸ್ತಾ ಇದೆ. ಈ ದಿವಸ ಸಿಂಹರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಮಾಂದಿ ಉದಯಾಗಿದೆ. ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಆಗುತ್ತೆ. ಯಾವುದೋ ಕೆಲಸ ಆಗಬೇಕಾಗಿತ್ತು, ಆಗಿಲ್ಲ, ಪೆಂಡಿಂಗ್ ಉಳಿದ್ಬಿಟ್ಟಿದೆ, ಇನ್ಯಾರಿಗೋ ಹೇಳಬೇಕು, ಅವ್ರ ಕೈಕಾಲು ಹಿಡಿಯೋದು, ಇದು ತುಂಬ ಸಮಸ್ಯೆ ಅಂತ ಅನಿಸ್ಬಿಡುತ್ತೆ. ಮತ್ತು ವಿಘ್ನಗಳು, ಕೆಲಸ ಆಗಬೇಕು, ನೀವೇ ಮಾಡಬೇಕು, ನೀವು ಹೋಗಿ ಅಂದರೂ ಇನ್ನೇನೋ ಒಂದು ರೀತಿಯ ತೊಡಕು ಬರ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ವ್ಯಯ ಹೆಚ್ಚಾಗಿದೆ. ಯಾಕೆಂದರೆ ವ್ಯಯಾಧಿಪತಿ ಜನ್ಮಕ್ಕೆ ಬಂದಾಗ ಖರ್ಚಾಗುತ್ತೆ. ಆಪ್ತರಿಗಾಗೋ ಇಷ್ಟಮಿತ್ರರಿಗೋ ಇವ್ರಿಗೆ ಯಾರಿಗೋ ಖರ್ಚು ಮಾಡಬೇಕಾದ ಸಂದರ್ಭ ಬಂದ್ಬಿಡುತ್ತೆ. ಸ್ತ್ರೀಯರಿಗೆ ಸ್ವಲ್ಪ ಹೊರೆ ಉಂಟಾಗುತ್ತೆ. ಈ ರೀತಿ ಸ್ವಲ್ಪ ತೊಡಕಿದೆ. ಇನ್ನು ಬಂಧು ಮಿತ್ರರ ಸಹಕಾರ ಚೆನ್ನಾಗಿದೆ, ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ, ಆತಂಕ ಇಲ್ಲ. ಈ ದಿವಸ ಪ್ರಯಾಣದಲ್ಲಿ ಶುಭಕರ ಸುಖಕರವಾದ ಪ್ರಯಾಣವನ್ನು ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ. ಕೆಲಸದ ನಿಮಿತ್ತವಾಗಿ ಸ್ವಲ್ಪ ತೊಡಕಿರ್ತಕ್ಕಂಥದ್ದು ಸೂಚಿಸ್ತಾ ಇದೆ. ಮಹಾಲಕ್ಷ್ಮಿ ಪ್ರಾರ್ಥನೆ, ಮಹಾಗಣಪತಿ ಪ್ರಾರ್ಥನೆ ಎರಡೂ ಕೂಡ ಶುಭದಾಯಕ, ಒಳ್ಳೆಯ ಫಲವನ್ನು ಕಾಣಬಹುದು. ಈ ದಿವಸ ಕನ್ಯಾ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ವ್ಯಯದಲ್ಲಿ ಚಂದ್ರನಿದ್ದಾನೆ, ಭಾಗ್ಯಸ್ಥಾನದಲ್ಲಿ ಮಾಂದಿ ಉದಯಾಗಿದೆ. ಇದೇನಪ್ಪ ಅಂದರೆ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ, ಧರ್ಮಶ್ರದ್ಧೆ ಹಾಳಾಗೋದು, ಅವು ದೊಡ್ಡವರು ಯಾರು ಗೌರವಿಸ್ತೀರೋ ಅವರ ಬಗ್ಗೆ ಏನು ಅಸಹನೆ ಶುರುವಾಗ್ತಕ್ಕಂಥದ್ದು, ಈ ಪೂಜಾ ಸ್ಥಾನ ಅದು. ಹೀಗಾಗಿ ರಾಡಿಯಾಗ್ಬಿಡುತ್ತೆ, ಏಕಾಗ್ರತೆ ತಪ್ಪಿ ಹೋಗೋ ಸಾಧ್ಯತೆ. ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಲಾಭಾಧಿಪತಿ ವ್ಯಯಕ್ಕೆ ಬಂದಾಗ ಸಹಜವಾಗಿ ವ್ಯಯ ಹೆಚ್ಚಾಗುತ್ತೆ ಅನ್ನೋದು ಇದರ ತಾತ್ಪರ್ಯ. ಈ ಕಾರಣದಿಂದಾಗಿ ಅಧಿಕ ಶ್ರಮ, ವ್ಯಯ ಇವುಗಳನ್ನು ಸೂಚಿಸ್ತಾ ಇದೆ. ಸಹೋದರ ಸಹಕಾರ ಸ್ವಲ್ಪ ಮಟ್ಟಿಗೆ ಬಲ ಕೊಡುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಅಸಮಾಧಾನವನ್ನೇ ಸೂಚಿಸ್ತಾ ಇದೆ. ಸ್ವಲ್ಪ ಜಾಗ್ರತೆ ಬೇಕು ಈ ದಿವಸ. ಒಂದು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಈ ದಿವಸದ ಮಟ್ಟಿಗೆ. ನರಸಿಂಹನ ಆರಾಧನೆ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.